ಹಾಯ್ ಹಾಲ್ ಎಲ್ಲರಿಗೂ ರಥಸಪ್ತಮಿ ಹಬ್ಬದ ಶುಭಾಶಯಗಳು. ಈ ದಿನದಂದು ಸೂರ್ಯದೇವನ ದಿವ್ಯ ರಥವು ಉತ್ತರಾಭಿಮುಖವಾಗಿ ಚಲನೆ ಮಾಡುತ್ತದೆ. ಆ ದಿನವನ್ನು ನಾವು ರಥಸಪ್ತಮಿ ಎಂದು ಆಚರಣೆ ಮಾಡುತ್ತೇವೆ. ನಾನು ಕೂಡ ಮನೆಯಲ್ಲಿ ಮೊಸರನ್ನ ಮಾಡಿ ಸೂರ್ಯದೇವನಿಗೆ ನೈವೇದ್ಯನ ಇಟ್ಟು ಸೂರ್ಯನ ನಮಸ್ಕಾರವನ್ನು ಮಾಡಿಕೊಂಡು, ನಾವು ಸೂರ್ಯನ ನಮಸ್ಕಾರ ಮಾಡ್ಕೋಬೇಕಾದ್ರೆ ಕೇಳ್ಕೋಬೇಕು, ನಮ್ಮ ಆರೋಗ್ಯ ಎಲ್ಲ ಶುದ್ಧಿ ಕೊಡಪ್ಪ, ಮತ್ತು ಏನೇ ತೊಂದರೆ ತಾಪತ್ರೆಗಳಿದ್ರು ಎಲ್ಲವನ್ನು ಕೊಡು ಅಂತ. ಯಾಕಂದರೆ ಸೂರ್ಯನಾರಾಯಣನೇ ಮೊದಲು ಹುಟ್ಟೋದ್ರಿಂದ ಅವನಲ್ಲಿ ನಾವು ಬೇಡ್ಕೊಳ್ಳೋ ಅಂಥ ಎಲ್ಲ ಬೇಡಿಕೆಗಳನ್ನು ಸಹ ಈಡೇರಿಸ್ತಾನೆ. ಹಾಗೆ ನಾನು ಕೂಡ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ಸರಿ ಪೂಜೆ ಎಲ್ಲ ಆಯ್ತಲ್ಲಪ್ಪ ಅಂದ್ಬಿಟ್ಟು ಮೇಲೆ ಸ್ವಲ್ಪ ಪಾರಿವಾಳಗಳು ಬರುತ್ತೆ ನಮ್ಮ ಟೆರೆಸ್ ಮೇಲೆ, ಅಲ್ಲಿ ಅವ್ರಿಗೆಲ್ಲ ನೈವೇದ್ಯನ ಅವ್ರಿಗೂ ಕೂಡ ಇಟ್ಬಿಟ್ಟು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ರಥಸಪ್ತಮಿ ದಿನ ಸೂರ್ಯ ನಮಸ್ಕಾರ ಮಾಡಿದ್ರೆ ನಾವೇನು ಅಂದ್ಕೊಂಡಿರ್ತೀವೋ ಆರೋಗ್ಯದ ತೊಂದರೆ ತಾಪತ್ರೆಗಳೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು
ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಉತ್ಥಾನ, ಊರ್ಧ್ವನಮನಾಸನ, ಸಮಸ್ಥಿತಿ, ನಮಸ್ಕಾರಾಸನ. ಏಕಂ.
ಇಬ್ಬರು ಸೇರಿ ಸೂರ್ಯ ನಮಸ್ಕಾರ ಮುಗಿಸಿದ್ವಿ. ಅದಾದಮೇಲೆ ಸಂಜೆ ಎಕ್ಕದ ಎಲೆಯಿಂದ ನಾವು ಬೆಳಗ್ಗೆನೇ ಸ್ನಾನ ಮಾಡಿದ್ವಿ. ಎಕ್ಕದ ಎಲೆಯಿಂದ ದೀಪ ಹಚ್ಚಿದ್ರೆ ನಾವೇನು ಅಂದ್ಕೊಂಡಿರ್ತೀವೋ ಮನೆಯಲ್ಲಿ ಐಶ್ವರ್ಯ ಮತ್ತು ಆರೋಗ್ಯ ಎಲ್ಲ ಕೂಡ ಸಿದ್ಧಿಯಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ಎಕ್ಕದ ಎಲೆಯಿಂದ ಪೂಜೆ ಮಾಡಿದ್ದೆ.